ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕಲ್ಯಾಣ ದೀಪ, ಸಿರಿನುಡಿಯ ದೀಪ, ಒಲವಿಟ್ಟಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡ.
ಸುತ್ತಕೊಟ್ಟಿದ್ದೀವಿ. ಮೊದಲನೇ ಹಂತದಲ್ಲಿ ನೀವೆಲ್ಲ ಇಲ್ಲೇ ಹುಟ್ಟು ಬೆಳೆದಿರಲ್ಲಮ್ಮ, 42 ಕೆರೆಗಳನ್ನ ತುಂಬಿಸಿದ್ದೇವೆ. ಇನ್ನ 107 ಕೆರೆಗಳನ್ನ ಎರಡನೇ ಹಂತದಲ್ಲಿ, ಮೂರನೇ ಹಂತದಲ್ಲಿ ನಮ್ಮ ಸರ್ಕಾರ ಅವಧಿ ಮುಗಿಯ ಒಳಗಡೆ ಕಲಘಟಗಿಯ 150 ಕೆರೆಗೂ ಹೆಚ್ಚು ಕೆರೆಗಳನ್ನ ಸಂಪೂರ್ಣವಾಗಿ ನೀರು ಮುಖಾಂತರ, ಡ್ರಿಪ್ ಇರಿಗೇಷನ್ ಮುಖಾಂತರ, ಲಿಫ್ಟ್ ಇರಿಗೇಷನ್ ಮುಖಾಂತರ ಬೇಡ್ತಿ ನಾಲೆಯಿಂದ ಎಲ್ಲ ಕೆರೆಗಳನ್ನ ತುಂಬಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. ನಾನು 2008 ಬಂದಾಗ ನೀವು ಎಷ್ಟು ವಯಸ್ಸಿತ್ತ ಗೊತ್ತಿಲ್ಲಮ್ಮ. ಇದು 600 ಕಿಲೋಮೀಟರ್ ಉದ್ದಗಲಕ್ಕೂ ಹೊಸ ತಂತಿಲೇನು ಕಂಬ ಹಾಕಿದ್ವಿ, ಬಸ್ ಸ್ಟ್ಯಾಂಡ್ ಮಾಡಿಕೊಟ್ಟೆ, ನಮ್ಮ ಕಾಲದಲ್ಲಿ ಆಗಿರೋದು. ಆಸ್ಪತ್ರೆಗಳು 100 ಬೆಡ್ ಹಾಸ್ಪಿಟಲ್ ಮಾಡಿದ್ವಿ, ಈಗ ಸ್ಟೇಡಿಯಂ ಮಾಡ್ತಾ ಇದೀವಿ, PUC college ಮಾಡಿದ್ವಿ, ಡಿಗ್ರಿ ಕಾಲೇಜ್ ಮಾಡಿದ್ವಿ, ITI college ಮಾಡಿದ್ವಿ. ಇವೇನು ರೋಡ್ಗಳು ನೋಡ್ತಾ ಇದ್ದೀರಲ್ಲಮ್ಮ, ಬಹುತೇಕ ಸಿಂಹಪಾಲು ಇದ್ರ ಕೆಳಗಿರ್ತಕ್ಕಂಥ ಇದು ಯಾವ್ದು ಕಲ್ಯಾಣ ಮಂಟಪ ಸ್ವಾಮೀಜಿಯವರ ಆಶೀರ್ವಾದದಿಂದ ನಮ್ಮ ಗ್ರಾಂಟ್ ಅಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಸುಮಾರು 500ಕ್ಕೂ ಹೆಚ್ಚು ಗುಡಿಗಳು ಕಲಘಟಗಿಯಲ್ಲಿ 2008ನೇ ಇಸ್ವಿ ಬಂದಾಗ ಇಲ್ಲಿ ಗುಡಿಗಳು ಪರಿಸ್ಥಿತಿಗಳು ಹೆಂಗಿದಾವೆ, ಇವತ್ತು ಗುಡಿ ಪರಿಸ್ಥಿತಿಗಳು ಹೆಂಗಿದಾವೆ ಚೆಕ್ ಮಾಡಿ ನೋಡ್ರಿ. ಗುಡಿಗಳು, ಗುಂಡಾರ, ಜಾತ್ರಿ, ಮಕ್ಕಳಿಗೆ ಓದ್ತಕ್ಕಂಥದ್ದು, ಬೋರ್ ಹಾಕಿರ್ತಕ್ಕಂಥದ್ದು, ಮದುವೆ ಮಾಡಿಸಿರ್ತಕ್ಕಂಥದ್ದು, ಆಂಬ್ಯುಲೆನ್ಸ್ ಕೊಟ್ಟಿರ್ತಕ್ಕಂಥದ್ದು, ಟ್ರಾನ್ಸ್ಫಾರ್ಮರ್ಗಳು ಕೊಟ್ಟಿರ್ತಕ್ಕಂಥದ್ದು, ಎಲ್ಲ ಕೆಲಸ ಮಾಡ್ತೀವಿ. ಆದ್ರೆ ನೀವು ನಮ್ಮನ್ನ ಅರ್ಥ ಮಾಡ್ಕೋಬೇಕು. ಯಾಕೆ ಗುರುತಿಸ್ತೀವಿ ಅಂತಂದ್ರೆ, ದಿನ ಬೆಳೆದಿದ್ರು ಕೂಡ ಮಕ್ಕಳನ್ನ ಶಾಲೆಯಿಂದ ಒಯ್ಯೋದ್ರಿಂದ, ಗರ್ಭಿಣಿ ಸ್ತ್ರೀಗೆ ಡೆಲಿವರಿ ಮಾಡೋದ್ರಿಂದ, ಯಾವುದೇ ಕೆಲಸ ಕೊಟ್ಟರು ಕೂಡ ನೇರವಾಗಿ, ಯಾವುದೇ ಕಷ್ಟ ಇದ್ರೂ ಕೂಡ ಯಾವಾಗ್ಲೂ ನಕ್ಕಂತ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಸಂದರ್ಭಕ್ಕೆ ಇಚ್ಛೆ ಬಯಸ್ತೀನಿ.